ಎಲ್ಲರಿಗೂ ನಮಸ್ಕಾರ. ನಾವು ಕೂಡ ಯೂಟ್ಯೂಬ್ಗೆ ವೀಡಿಯೋಗಳನ್ನ ಹಾಕವ ಅಂತ ಹೇಳಿ ಇವತ್ತೇ ಹೊಸದಾಗಿ ಜಿಮೇಲ್ನ ಕ್ರಿಯೇಟ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆ ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಲಾಂಗ್ ವೀಡಿಯೋನ ಕೂಡ ಮಾಡವ ಅಂತ ಹೇಳಿ ಈಗ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಸಂಜೆಯಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮ್ಮನ ಮನೇಲಿದ್ದೀನಿ. ನಮ್ಮದು ಹಳ್ಳಿ ಊರು. ಇವಾಗ ಮಳೆ ಬರೋ ಹಾಗೂ ಕೂಡ ಆಗೈತೆ. ಓಕೆ, ಈಗಲಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳವ ಅಂತ ಹೇಳಿ ಮಾಡ್ತಾಯಿದ್ದೀನಿ. ವೀಡಿಯೋಗಳು ಹೆಂಗೆ ಹೋಗ್ತವೆ ಏನೋ ಗೊತ್ತಿಲ್ಲ. ನನ್ನ ವೀಡಿಯೋಗಳು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮ್ಮ ಅಮ್ಮ ಮತ್ತು ದೊಡ್ಡಮ್ಮವರು ಇಲ್ಲಿ ಮಳೆ ಬರುತ್ತಲ್ಲ ಹೆಂಗೂ ಅಂತ ಹೇಳಿ ಮೆಣಸಿಗೆ ಗಿಡನ ಕಿತ್ತಿ ಹೊಲದ ಹತ್ರಕ್ಕೆ ನಡವ ಅಂತ ನಡ್ತಾ ಇದ್ದಾರೆ. ಹಾಗೆಯೇ ಇವಾಗ ರಜಾ ಇರೋದ್ರಿಂದ ಅಕ್ಕನ ಮಕ್ಕಳು ಕೂಡ ಇಲ್ಲೇ ಇದ್ದಾರೆ. ಇವಾಗ ಇಲ್ಲಿ ಮೆಣಸಿಗೆಕಾಯಿ ಗಿಡನ ಕಿತ್ಕೊತಾ ಇದ್ದಾರೆ ಹೊಲದ ಹತ್ರಕ್ಕೆ ನಡೋಕ್ಕೆ ಅಂತ.
ಸುಮ್ಮನೆ ಶಿವ ಅಂತ ಕೈಕಾಲು ಮುಖ ತೊಳ್ಕೊತಂದು ಮನೆ ಹತ್ರ ದೀಪ
ಬೂಡು ಇಲ್ಲಿ.
ಒಂದ್ ಬಿಡ್ದೊಡಮ್ಮ, ಒಂದ್ ಬಿಡ್ದೊಡಮ್ಮ,
ಇವತ್ತು ಇವತ್ತು
ಅದು
ಮನೆ ತವಿರ್ಲಿ ಬಿಡಿ, ಕಾಯಿ ಪಾಯಿ.
ಇಲ್ಲಿ ಮೂರ್ ನಾಲ್ಕವೆ ನೋಡ, ಅಲ್ಲೂ ಒಂದವೆ ಕಣ್ ಸ್ವಲ್ಪ ಈಗ ನೆಟ್ಕ ಸ್ವಲ್ಪ ಇನ್ನೊಂದ್ ನಾಲ್ಕ ಬದ್ನಂಗಿ ಗಿಡ ಸತ್ತೋಗಿರೋದು.
ಯಾವ ಸುಮ್ಮನೆ ಅಲ್ಲಿ ನೋಟಿದ್ದೀನಿ ಕಣ. ಇದ್ರ ಗಿಡ ನಾವು ಒಣಗ್ಸಂತ ಒಣಗಿನ ಹಣ್ಣ
ಯಾವ್ದ ಹೂವಿನ ಗಿಡ ಯಾವ್ದು ಹಾಕ್ಬೇಡಕ ಸೊಬ್ಬಮ್ಮ.
ಅಮ್ಮ, ಕಳು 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 ಸೀತಾ ಸೀತಾಫಲ ಗಿಡ.
ಅದವ ಅವು
ಎಲ್ಲಿ ಸಿಗುತ್ತೆ ಗಿಡ?
ಸಪಟ
ಸಪೋಟ ಸಪೋಟ.
ಯಾವುದು?
ಅದ್ರೊಳಗೆ ಹಾಕವ್ನೆ.
ಕೈ ತೋರಿಸ್ಬಿಡ, ಕುಡ್ಕೊ.
ಅಯ್ಯೋ ಅಯ್ಯೋ, ಅವ ಎರಡನ್ನ ತಗೊಂಡೋಗಿ ಒಂದ್ಸಲ ನೀಟ್ ಕೊಂಡೋಗಿ ನಿಲ್ಸ್ಬಿಡಿ.
ಹೊಲ್ತಕ್ ಹ್ಮ್ ನೋಡಿ, ಇಲ್ಲೂ ಒಂದ್ ಅದೇ.
ಸರಿ. ಹ್ಮ್ ಇಂಬಿ ಗಿಡ ಅದು.
ಇದು ಇದು ಏನಪ್ಪ?
ಇಂಬಿ ಗಿಡ ಅನ್ನೋ ಕಡೆ.
ಅದು ಏನೋ ಎಂಬೋಸಿಂದ ಏನಿಂಗಿರೋ ಇಲ್ಲಿ ಇಲ್ಲ, ಇಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ
ಕಿತ್ಲೆ ಹಣ್ಣ ನಾನು ಹಾಕಿದೆ ಬೀಜವ.
ಕಿತ್ಲೆ ಹಣ್ಣಿನ ಬೀಜ ಏನೋ ಇರ್ಬೋದು ಅದು.
ಕಿತ್ಲೆ ಹಣ್ಣದ, ಕಿತ್ಲೆ ಹಣ್ಣದ ಅಮ್ಮ.
ಹ್ಮ್ ಹ್ಮ್ ಅದು ಇದು.
ಎಲ್ಲಿ?
ನಮ್ಮ ದನಗಳು ತುಂಬ ದಿನದಿಂದ ನಮ್ಮ ಮನೆಯೇ ಇದ್ದು, ನಮ್ಮಪ್ಪ ಮಾರಾಕ್ಬಿಡ್ಬೇಕು ಅಂತ ಹೇಳಿ ಇವತ್ತು ದನಗಳನ್ನ ಮಾರಾಕ್ಬಿಟ್ಟೈತೆ. ಪಾಪ ಅವು ನಮ್ಮ ಅಪ್ಪನ್ನೇ ನೋಡ್ತಾ ಇದ್ದಾವೆ. ಇವತ್ತು ಕಲ್ಗುಚ್ಚು ಕೂಡ ಕೊಟ್ಟಿಲ್ಲ. ಅಂದರೆ ಸ್ವಲ್ಪ ದೂರಕ್ಕೆ ಅವು ಮಾರೋಗಿರೋದು, ಅವು ಅವಕ್ಕೆ ಲೂಸ್ ಮೋಷನ್ ಆಗುತ್ತೆ ಅಂತ ಹೇಳಿ ಕಲ್ಗುಚ್ಚು ಕೊಟ್ಟಿಲ್ಲ. ಸಂಜೆ ಆಗಿರೋದ್ರಿಂದವ ನೋಡ್ತಾ ಇದ್ದಾವೆ. ನಮ್ಮಪ್ಪ ಮತ್ತು ತಮ್ಮನೇ ನೋಡ್ತಾ ಇದ್ದಾವೆ. ಪಾಪ ತುಂಬ ಬೇಜಾರಾಗ್ತೈತೆ ಮಾರೋಗಿರೋದು. ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿತ್ತು. ಹೊಲ ಉಳಕ್ಕೆಲ್ಲ ಸೂಪರಾಗಿ ಬರೋವು. ಇವತ್ತು ಫೈನಲಿ ಮಾರೋದು. ಇನ್ನು ಬೇರೆ ಯಾವ ಥರ ದನಗಳು ಸಿಗ್ತವೆ ಏನೋ ಗೊತ್ತಿಲ್ಲ. ತುಂಬ ಚೆನ್ನಾಗಿದ್ದವು, ತುಂಬ ಫ್ರೆಂಡ್ಲಿಯಾಗಿದ್ದವು, ಎಲ್ಲರಿಗೂ ಒಪ್ಕೊಂಡಿದ್ದೋ ದನಗಳು. ಆದರೆ ಇವತ್ತು ಮಾರೋದು ಇವು.
ಒಂದೇ ಒಂದಾ ಅದು?
ನಮ್ಮ ದನಗಳ ಜೊತೆಗೆ ನಮ್ಮ ಮಾವಾರನ್ನು ಕೂಡ ಒಂದನ್ನ ತೊಗೊಂಡು ಹೋಗ್ತಾ ಇದ್ದಾರೆ. ತುಂಬ ಲಾಂಗ್ ಹೋಗಬೇಕಂತೆ, ಹಾಗಾಗಿ ಹೋಗ್ತಾ ಇದ್ದಾರೆ. ಇವಾಗ ಸಂಜೆ ಮಳೆ ಬರೋ ಹಾಗೂ ಕೂಡ ಆಗೈತೆ. ಅವರು ಅಲ್ಲಿಗೆ ಯಾವುದೋ ಸಂತೆಗೇನೋ ಹಾಕ್ತಾರಂತೆ, ನಮಗೆ ಗೊತ್ತಿಲ್ಲ. ಇಲ್ಲಿ ನಮ್ಮೂರಿಂದ ತೊಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ದನ ಹೋಗಿದ್ದಂತೂ ನಮ್ಗೆ ತುಂಬ ಬೇಜಾರಾಯಿತು. ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿತ್ತು ನಮಗೆ. ನಮ್ಮನೆ ಅಂತೂ ಯಾವಾಗಲೂ ಒಂದು ಜೊತೆ ದನಗಳಂತೂ ಇದ್ದೇ ಇರ್ತವೆ. ದನಗಳ ಮುಖ ನೋಡಿದ್ರೆ ಏನೋ ಒಂಥರ ಖುಷಿ. ಇವಾಗ ನಾಳೆಯಿಂದ ಖಾಲಿ ಗೊಂತನ್ನ ನೋಡಬೇಕಾಗುತ್ತೆ. ತಗೊಬರುತ್ತೆ, ಇನ್ನೊಂದು ನಾಲ್ಕೈದು ದಿನ ಆಗ್ಬೋದು, ಒಂದು ವಾರ ಆಗ್ಬೋದು, ಇಲ್ಲಾಂದರೆ ಒಂದು ಹದಿನೈದು ದಿನ ಆಗ್ಬೋದು. ನಮ್ಮನೆ ತಗೊಬರುತ್ತೆ ಅಪ್ಪ. ಅಲ್ಲಿಗಂಟ ಬೇಜಾರಾಗುತ್ತೆ. ಮತ್ತು ಯಾವ ಥರದವು ತತ್ತದೋ ಗೊತ್ತಿಲ್ಲ. ನಾವು ಯಾವಾಗ್ಲೂ ಸ್ವಲ್ಪ ಸಣ್ಣ ತೊಗೊಂಡು ಚೆನ್ನಾಗಿ ಮೇಯಿಸಾದ್ಮೇಲೆ ಮಾರಾಕ್ತದೆ ಅಪ್ಪ. ಇನ್ನು ನೆಕ್ಸ್ಟ್ ಬರೋವು ಯಾವ ಥರ ಬರ್ತವೋ ಗೊತ್ತಿಲ್ಲ. ಇವು ಮಾತ್ರ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದವು. ಹೊಲ ಉಳೋಕ್ಕೆಲ್ಲ ಚೆನ್ನಾಗಿ ಬರೋವು. ನನ್ನ ತಮ್ಮನೂ ಕೂಡ ಹೊಲ ಉಳ್ತಾ ಇದ್ದ. ನನ್ನ ತಮ್ಮ ಇನ್ನೂ ಚಿಕ್ಕವನು, ಅವನು ಕೂಡ ಹೊಲ ಉಳೋನು. ಎಲ್ಲರಿಗೂ ಅಡ್ಜಸ್ಟ್ ಆಗಿದ್ದು ಚೆನ್ನಾಗಿದ್ದು. ಫೈನಲಿ ಇವತ್ತು ಹೋಗ್ತಾ ಇದ್ದಾವೆ. ಸ್ಕೂಲ್ಗೆ ಬೇಸಿಗೆ ರಜೆ ಕೊಟ್ಟಿರೋದ್ರಿಂದ ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಆಟ ಆಡ್ತಾ ಇದ್ದಾರೆ ಅಂತ ನಮ್ಮ ಅಕ್ಕನ ಮಕ್ಕಳು ಇವಾಗ ರಜಕ್ಕೆ ಬಂದಿದ್ದಾರೆ. ಫುಲ್ಲು ಅವ್ರದ್ದೇ ದಿಲ್ದಾರ್. ಇವಾಗ ಬಿಸಿಲು ಬೇರೆ ಐತೆ. ಇದು ನೆಕ್ಸ್ಟ್ ಡೇ ವೀಡಿಯೋ. ಹೆಂಗೆ ಆಟ ಆಡ್ತಾ ಇದ್ದಾರೆ ನೋಡಿ. ಪೌಡ್ರು ಮನೆಯಲ್ಲಿರೋ ಪೌಡ್ರುಗಳೆಲ್ಲ ತಂದು ಹಿಂಗೆ ಚೆಲ್ಲಾಪಿಲ್ಲಿ ಮಾಡ್ಕೊಂಡು ಆಟ ಆಡ್ತಾ ಇದ್ದಾರೆ. ಈ ಸುಡೋ ಬಿಸಿಲಲ್ಲಿ ಯಾವ ಥರ ಆಟ ಆಡ್ತಾ ಇದ್ದಾರೆ ನೋಡಿ. ಮನೇಲಿರೋ ಪೌಡ್ರುಗಳನ್ನು ತಂದು ಮುಖಕ್ಕೆಲ್ಲ ಹಾಕ್ಕೊಂಡಿದ್ದಾರೆ. ಅದು ಈ ಬೇಸಿಗೆ ಟೈಮ್ ಬೇರೆ, ಒಸಿ ಸೆಕೆ ಆಗ್ತಾ ಇಲ್ಲ. ಅವ್ರ ಆಟಗಳೇ ಆಟ. ನಮ್ಮ ಅಕ್ಕನ ಮಗ ಹಾಗೆ ನನ್ನ ತಂಗಿ ಮಗಳು ಇಬ್ಬರು ಆಟ ಆಡ್ತಾಯಿದ್ದಾರೆ. ಎಷ್ಟು ಹೇಳಿದ್ರೂ ಕೇಳ್ತಾ ಇಲ್ಲ. ಪೌಡ್ರನ್ನ ಸುಮ್ಮನೆ ವೇಸ್ಟ್ ಮಾಡ್ತಾ ಇದ್ದಾರೆ, ಹಾಗೆ ಬಿಸಿಲಲ್ಲಿ ಕುಣಿತಾ ಇದ್ದಾರೆ.
ಲೇ ಎಲ್ಲ ನೂಲ್ಕೊಂಡಿರ್ಬೋದು ನೋಡು ಅರುಣಿ, ಇಲ್ಲಿ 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 ನೂಲ್ಕೊಂಡೈತೆ ತೆಗಿ. ಅದಕ್ಕೆ ಹೋಯ್ದಲ್ಲ ಸರಿ ಮಾಡೋದ. ಅಯ್ಯೋ ಅಯ್ಯೋ ಲೋ ನೂತು ಉಳ್ಕೊಂಡ ಮುಖ ಎಲ್ಲ ಹೋಯ್ತು, ಮುಖಕ್ಕೆಲ್ಲ ಆಯ್ತು, ಹೋಯ್ತಾ ಬಿಡಿ. ಏ ವಾಪಸ್ ರಿಟರ್ನ್ ಬತ್ತೆ ಎಲ್ಲ ಹೋಯ್ತವೆ.
ಸ್ವಲ್ಪ ಹೊತ್ತು ಚೌಕಾಬಾರನ್ನು ಕೂಡ ಆಟ ಆಡಿದ್ವಿ. ಅದು ಬೋರ್ ಆಗ್ತದಂತೆ, ಅದಕ್ಕೆ ಹಂಗೆ ಕುಣಿತಾ ಇದ್ದಾರೆ. ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅದ್ರ ಜೊತೆಗೆ ನನ್ನ ತಂಗಿ ಮಗ ಒಬ್ಬ ಇವಾಗ ಸೇರಿಕೊಂಡ. ಲೋಟಕ್ಕೆಲ್ಲ ಪೌಡ್ರು ತುಂಬಿಕೊಂಡು ಅವ್ರ ಹತ್ರ ಪೌಡ್ರುಗಳೆಲ್ಲ ಹಾಕಿಸ್ಕೊಂಡು ನೀರಲ್ಲಿ ಆಟ ಆಡ್ತಾ ಇದ್ದಾನೆ ಅವನು. ಅವನು ಹೇಳಿದ ಮಾತು ಕೇಳೋದಿಲ್ಲ. ಇವ್ರ ಜೊತೆ ಸೇರಿಕೊಂಡು ನಾವು ಮಾಡಬೇಡ ಅನ್ನೋದನ್ನೇ ಮಾಡ್ತಾನೆ ಅವನು.
ಅಯ್ಯೋ ಹೋಯ್ತು ಹೋಯ್ತು ಹೋಯ್ತು.
ಇದೊಂದು ಚಿಕ್ಕ ವಿಡಿಯೋ ಆಗಿತ್ತು, ನಂದು ಫಸ್ಟ್ ವಿಡಿಯೋ, ಹಾಗೆಯೇ ಚಿಕ್ಕ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.